ಅದಕ್ಕೆ ಉತ್ತರವಾಗಿ ಆ, ರಾಧಾಕೃಷ್ಣ ಬೊಳ್ಳೂರು ಇವರಿಂದ ಆದ ಪ್ರೆಸ್ ಕಾನ್ಫರೆನ್ಸ್ ಇದರ ಬಗ್ಗೆ ಶಾಸಕರಿಗೆ, ತಹಸೀಲ್ದಾರರಿಗೆ, ದತ್ತಿ ಇಲಾಖೆಗೆ ದೂರು, ನಮ್ಮ ಕುಮ್ಕಿ ದೇವಸ್ಥಾನಕ್ಕೆ ಬಿಡುತ್ತೇವೆ ಎಂದು ಶಿರೋನಾಮೆಯಡಿ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರ suddibidugade ಕನ್ನಡ ವಾರಪತ್ರಿಕೆಯಲ್ಲಿ ಪ್ರಕಟಿತವಾದ ಸುದ್ದಿಗೆ ಪ್ರ- ಪ್ರತಿಕ್ರಿಯಿಸಿ ಅದೇ ದಿನ ಅಪ ಅಪರಾಹ್ನ ಶ್ರೀ ರಾಧಾಕೃಷ್ಣ ಬೊಳ್ಳೂರು ನಡೆಸಿದ ಪತ್ರಿಕಾಗೋಷ್ಠಿ ಪ್ರತಿಕ್ರಿಯಿಸಿ ದೇವದಾಸ್ ಶೆಟ್ಟಿ ಅವರ ಕುಟುಂಬವು ನಡೆಸುತ್ತಿರುವ ಸುದ್ದಿಗೋಷ್ಠಿ. ನನ್ನ ಹೆಸರು ಚೇತನ್ ಶೆಟ್ಟಿ, ನನ್ನ ತಂದೆ ದೇವದಾಸ್ ಶೆಟ್ಟಿ ಅವರು ಮತ್ತು ನನ್ನ ತಾಯಿ ಪಾರ್ವತಿ ಶೆಟ್ಟಿ. Sullia ಉಪನೋಂದಣಿಕಾಧಿಯ ಅಧಿಕಾರಿಯವರ ಕಚೇರಿಯಲ್ಲಿ ನೋಂದಾಯಿಸಲ್ಪಟ್ಟ ದಸ್ತಾವೇಜು ಸಂಖ್ಯೆ ಹನ್ನೊಂದು ಬಾರ್ ಹತ್ತೊಂಬತ್ತು ಐವತ್ತೆಂಟು ದಿನಾಂಕ ಏಳು ಒಂದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಶ್ರೀಮತಿ ಯಮುನಮ್ಮನವರ ಹಿಸ್ಸೆಗೆ ಇತರ ಆಸ್ತಿಗಳೊಂದಿಗೆ Sullia ತಾಲೂಕು ಪೆರ್ವಾಜೆ ಗ್ರಾಮದ ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡು ಪೈಕಿ ಪಡುವಂಶ ಗಡಿ ನಮೂದಿಸಿ ಒಂದು ಪಾಯಿಂಟ್ ನಾಲ್ಕು ಎಕರೆ ಒಂದು ಪಾಯಿಂಟ್ ನಲವತ್ತು ಎಕರೆ ಮತ್ತು ನೂರ ಎರಡರಲ್ಲಿ ಒಂದರ ಪೈಕಿ ಪಡುವಂಶ ಮೂರು ಎಕರೆ ಇಪ್ಪತ್ತು ಸೆನ್ಸ್ ಹಕ್ಕು ಸ್ಥಾಪಿತವಾಗಿರುತ್ತದೆ. ಯಮುನಮ್ಮನವರಿಗೆ ಹತ್ತು ಜನ ಮಕ್ಕಳು. ನೋಂದಾಯಿತ ನೋಂದಾಯಿತ ದಸ್ತಾವೇಜಿನ ನಂತರ ಪುನಃ ಇನ್ನೊಂದು ದಸ್ತಾವೇಜು ಸಂಖ್ಯೆ ಇಪ್ಪತ್ತೈದು ಬಾರ್ ಹತ್ತೊಂಬತ್ತು ಐವತ್ತೆಂಟು ಸಹ ದಿನಾಂಕ ಇಪ್ಪತ್ತೊಂದು ಒಂದು ಸಾವಿರದ ಒಂಬೈನೂರ ಐವತ್ತೆಂಟರಂದು ನೋಂದಾಯಿತವಾಗಿರುತ್ತದೆ. ಮೇಲಿನಂತೆ ಯಮುನಮ್ಮ ಮತ್ತು ಮಕ್ಕಳಿಗೆ ಹಕ್ಕು ಪ್ರಾಪ್ತವಾದ ನಂತರ ಯಮುನಮ್ಮನವರು ಅವರ ಹಕ್ಕಿನ ಕದೀಂ ವರ್ಗ ಜಮೀನುಗಳಿಗೆ ಇರುವ ಕುಮ್ಕಿ ಹಕ್ಕಿನ ಜಮೀನನ್ನು ಕುಮ್ಕಿ ದರಖಾಸ್ತು ಡಿ ಫಾರ್ಮ್ ಸಂಖ್ಯೆ ಮುನ್ನೂರ ಐವತ್ತೊಂದು ಬಾರ್ ಅರವತ್ತ್ಮೂರರಂತೆ ಪೆರ್ವಾಜೆ ಗ್ರಾಮದ ಸರ್ವೆ ನಂಬರ್ ನೂರು ಬಾರ್ ನಾಲ್ಕರಲ್ಲಿ ಐವತ್ತೇಳು ಸೆನ್ಸ್, ತೊಂಬತ್ತೆಂಟು ಬಾರ್ ಒಂದರಲ್ಲಿ ಅರವತ್ತು ಸೆನ್ಸ್ ಕುಮ್ಕಿ ಹಕ್ಕಿನ ದರಖಾಸ್ತು ಪಡೆದುಕೊಂಡಿರುವುದರಿಂದ ಇವರಿಗೆ ಬೇರೆ ಸರ್ಕಾರಿ ಜಮೀನಿನಲ್ಲಿ ಕುಮ್ಕಿ ಹಕ್ಕು ಇರುವುದಿಲ್ಲ. ಶ್ರೀಮತಿ ಯಮುನಮ್ಮನವರು ನೋಂದಾಯಿತ ದಸ್ತಾವೇಜು ಸಂಖ್ಯೆ ಇಪ್ಪತ್ತಾರು ಬಾರ್ ಹತ್ತೊಂಬತ್ತು ಐವತ್ತೆಂಟು ದಿನಾಂಕ ಇಪ್ಪತ್ತೊಂದು ಒಂದು ಹತ್ತೊಂಬತ್ತು ಐವತ್ತೆಂಟರಲ್ಲಿ ತನಗೆ ಜಂಟಿ ಹಕ್ಕು ಪ್ರಾಪ್ತವಾದ ಮತ್ತು ಕುಮ್ಕಿ ದರಖಾಸ್ತು ಮಂಜೂರಾದ ಜಮೀನುಗಳನ್ನು ಇತರ ಜಮೀನುಗಳೊಂದಿಗೆ ತನ್ನ ಹತ್ತು ಜನ ಮಕ್ಕಳಿಗೆ ವಿಭಾಗಿಸಿ ಹಕ್ಕು ಸ್ಥಾಪಿಸಿ ಕೊಟ್ಟಿರುತ್ತಾರೆ. ಅದರಂತೆ ಗೋಪಿನಾಥರವರ ಹಿಸ್ಸೆಗೆ ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡರ ಪೈಕಿ ಪಡುವಂಶ ಒಂದು ಪಾಯಿಂಟ್ ನಾಲ್ಕು ಎಕರೆ ವಿಭಾಗಿಸಲ್ಪಟ್ಟಿದೆ. ಹಾಗೆ ನೂರ ಎರಡರ ಒಂದರ ಪೈಕಿ ಪಡುವಂಶ ಮೂರು ಪಾಯಿಂಟ್ ಎರಡು ಎಕರೆ ರತೀಂದ್ರನಾಥ್ ಶೆಟ್ಟಿಯವರಿಗೆ ಹಿಸ್ಸೆಗೆ ವಿಂಗಡಿಸಲಾಗಿದೆ. ಸದರಿ ಜಮೀನಿಗೆ ಕುಮ್ಕಿ ಹಕ್ಕು ಇದ್ದ ಯಮುನಮ್ಮನವರ ಹೆಸರಿನಲ್ಲಿ ಕುಮ್ಕಿ ದರಖಾಸ್ತಾದ survey number ninety eight bar one ಇದರ ಐವತ್ತೇಳು ಸೆನ್ಸ್, ಹಂಡ್ರೆಡ್ ಬಾರ್ ಫೋರ್ರ ಅರವತ್ತು ಸೆನ್ಸ್ ಜಮೀನನ್ನು ಪ್ರೇಮನಾಥ್ ಶೆಟ್ಟಿಯವರ ಹಿಸ್ಸೆಗೆ ವಿಂಗಡಿಸಲಾಗಿದೆ.
ಇದರಿಂದ ಕುಮ್ಕಿ ದರಖಾಸ್ತು ಪಡೆದುಕೊಂಡು ಆ ಜಮೀನನ್ನು ವಿಭಾಗಿಸ್ ವಿಭಾಗಿಸಿಕೊಂಡಿರುವ ಯಮುನವನವರಿಗಾಗಲಿ ಹಿಸ್ಸೆಗೆ ಪಡೆದುಕೊಂಡವರಿಗಾಗಲಿ ಕುಮ್ಕಿ ದರಖಾಸ್ತು ಈಗಾಗಲೇ ಮಂಜೂರಾಗಿರುವುದರಿಂದ ಕುಮ್ಕಿ ಹಕ್ಕು ಇರುವುದಿಲ್ಲ ಹಾಗೂ ಅವರ ಕುಮ್ಕಿ ಹಕ್ಕು ದರಖಾಸ್ತು ಪಡೆದುಕೊಂಡು ಕುಮ್ಕಿ ಹಕ್ಕನ್ನು ಕಳೆದುಕೊಂಡಿರುತ್ತಾರೆ. ಗೋಪಿನಾಥ್ ಶೆಟ್ಟಿಯವರ ಹಿಸ್ಸೆಗೆ ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡರ ಒಂದು ಪಾಯಿಂಟ್ ನಾಲ್ಕು ಎಕರೆ ವಿಂಗಡಿಸಿದ್ದು ಅದು ನಕ್ಷೆಯಲ್ಲಿ ಪ್ಲಾಟಿಂಗ್ ಆಗಿ ದಾಖಲೆಯಾಗಿರುತ್ತದೆ. ಸದರಿ ಜಮೀನಿಗೆ ತಾಗಿಕೊಂಡಂತೆ ಸರ್ಕಾರಿ ಜಮೀನು ಇರುವುದಿಲ್ಲ. ಸರ್ಕಾರಿ ಜಮೀನು ಲಗ್ತಿಯೇ ಇರದಾಗ ಕುಮ್ಕಿ ಹಕ್ಕು ಪ್ರಾ ಪ್ರಾಪ್ ಲಗ್ತಿಯೇ ಇರದೇ ಇರುವಾಗ ಕುಮ್ಕಿ ಹಕ್ಕು ಹೇಗೆ ಪ್ರಾಪ್ತವಾಗುತ್ತದೆ ಎಂದು ತಹಸೀಲ್ದಾರ್ ಆಗಲಿ ಗೋಪಿನಾಥ್ ಶೆಟ್ಟಿ ಆಗಲಿ ಹೇಳಲು ನಿಯಮಗಳಲ್ಲಿ ಅವಕಾಶ ಇಲ್ಲ. ಅಲ್ಲದೆ ಲಕ್ತ ಸರ್ಕಾರಿ ಜಮೀನಿಲ್ಲದೆ ಇರುವಾಗ ಕುಮ್ಕಿ ಹಕ್ಕು ಬರುವುದಿಲ್ಲ. ದೇವದಾಸ್ ಶೆಟ್ಟಿಯವರ ಪತ್ನಿ ನನ್ನ ತಾಯಿ ಪಾರ್ವತಿಯವರು ನೋಂದಾಯಿತ ದಸ್ತಾವೇಜಿನಂತೆ ಖರೀದಿಸಿದ ಜಮೀನು ಮೂಲಕ ರತೀಂದ್ರನಾಥ್ ಶೆಟ್ಟಿಯವರ ಜಮೀನು. ಅವರಿಂದ ನೋಂದಾಯಿತ ದಸ್ತಾವೇಜು ನೂರ ಇಪ್ಪತ್ನಾಲ್ಕು ನೂರ ಇಪ್ಪತ್ತು ಬಾರ್ ಎಂಬತ್ನಾಲ್ಕು ಎಂಬತ್ತೈದು ಎಂಬತ್ತೈದು ಸಾವಿರದ ಒಂಬೈನೂರ ಎಂಬತ್ತೇಳು ಎಂಬತ್ತ ನಾಲ್ಕರಲ್ಲಿ ಸುಬ್ರಾಯ ಭಟ್ ಎಂಬುವರು ಅರವತ್ತಾರು ಸೆನ್ಸ್ ಜಾಗೆಯನ್ನು ಖರೀದಿಸಿದ್ದಾರೆ. ಸುಬ್ರಾಯ ಭಟ್ರಿಂದ ಉಮಾಶಂಕರ್ ಬಿನ್ ಸುಂದರ್ನಾಯಕ್ ಎಂಬುವರು ಎರಡು ಸಾವಿರದ ಐದರಲ್ಲಿ ಈ ಜಾಗವನ್ನು ತಿರ್ಗಾ ಖರೀದಿಸಿದ್ದಾರೆ. ಉಮಾಶಂಕರ್ ಅವರಿಂದ ನನ್ನ ತಾಯಿ ನೋಂದಾಯಿತ ದಸ್ತಾವೇಜು ಮುನ್ನೂರ ಇಪ್ಪತ್ತ್ಮೂರು ಆರು ಏಳು ದಿನಾಂಕ ಇಪ್ಪತ್ತು ಆರು ಎರಡು ಸಾವಿರದ ಆರರಂತೆ ಖರೀದಿಸಿದ್ದು, ಸದ್ರಿ ಜಮೀನಿಗೆ ಲಗತ್ತಾಗಿ ಇರುವ ಸರ್ಕಾರಿ ಜಮೀನು ಸರ್ವೆ ನಂಬರ್ ತೊಂಬತ್ತೆಂಟು ಬಾರ್ ಎರಡರ ಕುಮ್ಕಿ ಜಮೀನನ್ನು ಸ್ವಾಧೀನ ಹೊಂದಿರುವುದಾಗಿದೆ ಹಾಗೂ ಈ ನೆಲೆಯಲ್ಲಿ ಪಾರ್ವತಿಯವರು ಕುಮ್ಕಿ ಹಕ್ಕನ್ನು ಹೊಂದಿರುತ್ತಾರೆ. ಹೀಗಿರುವಲ್ಲಿ Sullia ತಾಲೂಕು ತಹಸೀಲ್ದಾರರಾಗಿ ಪ್ರಭಾರ ಪ್ರಭಾರದಲ್ಲಿದ್ದವರು ತಾನೇ ತಹಸೀಲ್ದಾರರೆಂದು ನಮೂದಿಸಿ ಕುಮ್ಕಿ ಹಕ್ಕನ್ನು ನಿರ್ಧರಿಸಲು ನಿಯಮಗಳಲ್ಲಿ ತನಗೆ ಅಧಿಕಾರ ದತ್ತವಾಗಿರದಿದ್ದರೂ ಕುಮ್ಕಿ ಹಕ್ಕನ್ನು ನಿರ್ಧರಿಸಿ ನಡವಳಿ ಹೊರಡಿಸಿರುವುದು ನಿಯಮ ಬಾಹಿರವಾಗಿರುತ್ತದೆ. ತನ್ನ ಅಧಿಕಾರ ವ್ಯಾಪ್ತಿ ಮೀರಿ Sullia ತಾಲೂಕು ತಹಸೀಲ್ದಾರರ ಪ್ರಭಾರದಲ್ಲಿದ್ದರು N C R bar C R two one four bar twenty two twenty three ಪ್ರಕರಣದಲ್ಲಿ ಎರಡು ಮೂರು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಡವಳಿ ಹೊರಡಿಸುವುದನ್ನು ಪ್ರಶ್ನಿಸಿ ಇದರಿಂದ ಬಾಧಿತರಾದ ದೇವದಾಸ್ ಶೆಟ್ಟಿಯವರ ಪತ್ನಿ ಪಾರ್ವತಿಯವರು ಪುತ್ತೂರು ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿರುತ್ತಾರೆ. ಸದ್ರಿ ಮೇಲ್ಮನವಿಯನ್ನು ಮೇಲ್ಮನವಿ ಮನವಿಯನ್ನು ವಿಚಾರಣೆಗೆ ಸ್ವೀಕರಿಸಿ ವಾದಾಂಶ ಆಲಿಸಿ Sullia ತಾಲೂಕು ತಹಸೀಲ್ದಾರರವರ ನಡವಳಿಕೆ ಸಹಾಯಕ ಆಯುಕ್ತರು ಪುತ್ತೂರು ಇವರು ತಡೆಯಾಜ್ಞೆಯನ್ನು ದಿನಾಂಕ ಇಪ್ಪತ್ತೈದು ಮೂರು ಇಪ್ಪತ್ತ್ಮೂರರಂದು ನೀಡಿರುತ್ತಾರೆ. ಸಹಾಯಕ ಆಯುಕ್ತರ ತಡೆಯಾಜ್ಞೆಯನ್ನು ಗೋಪಿನಾಥ್ನವರು ಜಿಲ್ಲಾಧಿಕಾರಿಯವರ ನ್ಯಾಯಾಲಯದಲ್ಲಿ ಆರ್ ಎ ಪಿ ಎಪ್ಪತ್ತೊಂದು ಬಾರ್ ಎರಡು ಸಾವಿರದ ಇಪ್ಪತ್ತ್ಮೂರರನ್ನು ದಾಖಲಿಸುವ ಮೂಲಕ ಪ್ರಶ್ನಿಸಿದ್ದು, ಜಿಲ್ಲಾಧಿಕಾರಿಗಳು ಆರಂಭದಲ್ಲಿ ಯಥಾಸ್ಥಿತಿ ಕಾಪಾಡಲು ಆದೇಶಿಸಿದ್ದಾರೆ. ನಂತರ ಅಧಿಕಾರಿಗಳು ತನಿಖೆ ನಡೆಸಿ ಮೇಲ್ಮನವಿಯನ್ನು ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಜಾಗೊಳಿಸಿರುತ್ತಾರೆ ವಜಾಗೊಳಿಸಿದ್ದಾರೆ.
ಅಲ್ಲದೆ ಯಥಾಸ್ಥಿತಿ ಆದೇಶವು ವಜಾ ಆದಂತೆ ಆಗಿರುತ್ತದೆ. ಜಿಲ್ಲಾಧಿಕಾರಿಯವರ ಆದೇಶವನ್ನು ಗೋಪಿನಾಥ್ ಶೆಟ್ಟಿಯವರು ಉಚ್ಚ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಂಖ್ಯೆ ಹತ್ತೊಂಬತ್ತು ಒಂಬೈನೂರ ತೊಂಬತ್ತೊಂದು ಬಾರ್ ಇಪ್ಪತ್ತೊಂದು ಇಪ್ಪತ್ನಾಲ್ಕರನ್ನು ದಾಖಲಿಸುವ ಮೂಲಕ ಪ್ರಶ್ನಿಸಿದ್ದು, ಉಚ್ಚ ನ್ಯಾಯಾಲಯವು ತನಿಖೆ ನಡೆಸಿ ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಿರುವ ಆದೇಶದಲ್ಲಿ ಪ್ರಕರಣದಲ್ಲಿ ಮರು ತನಿಖೆಗೆ ಜಿಲ್ಲಾಧಿಕಾರಿಗಳಿಗೆ ಆದೇಶಿಸಿದ್ದಾರೆ. ಉಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಹೇಳಿದ ನಿರ್ದೇಶನದಂತೆ ಜಿಲ್ಲಾಧಿಕಾರಿಗಳು ಪ್ರಕರಣದ ಮರು ತನಿಖೆ ನಡೆಸಿ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿರುವ ಆದೇಶದಲ್ಲಿ ಗೋಪಿನಾಥ್ ಶೆಟ್ಟಿಯವರ ಮೇಲ್ಮನವಿಯನ್ನು ವಜಾಗೊಳಿಸಿ ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿ ಪಾರ್ವತಿ ಶೆಟ್ಟಿಯವರು ದಾಖಲಿಸಿದ ಮೇಲ್ಮನವಿಯನ್ನು ತನಿಖೆ ನಡೆಸಿ ಇತ್ಯರ್ಥಪಡಿಸಲು ಆದೇಶಿಸಿದ್ದಾರೆ. ಇದರಿಂದ ಬಾಧಿತರಾದ ಗೋಪಿನಾಥ್ ಶೆಟ್ಟಿಯವರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಂಖ್ಯೆ ಹನ್ನೆರಡು ನಾನ್ನೂರ ನಲವತ್ತೆರಡು ಬಾರ್ ಇಪ್ಪತ್ತೈದರನ್ನು ದಾಖಲಿಸಿದ್ದು, ನ್ಯಾಯಾಲಯವು ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನೀಡಿರುವ ತೀರ್ಪಿನಲ್ಲಿ ಗೋಪಿನಾಥ್ ಶೆಟ್ಟಿಯವರ ರಿಟ್ ಅರ್ಜಿಯನ್ನು ವಜಾಗೊಳಿಸಿದ್ದು, ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿರುವ ಅಪೀಲನ್ನು ಮೂರು ತಿಂಗಳೊಳಗೆ ಇತ್ಯರ್ಥಪಡಿಸಬೇಕು ಎಂದು ನಿರ್ದೇಶನ ನೀಡುತ್ತಾರೆ. ಪ್ರಸ್ತುತ Sullia ಪ್ರಭಾರ ತಹಸೀಲ್ದಾರರು ತನ್ನ ಅಧಿಕಾರ ವ್ಯಾಪ್ತಿ ಮೀರಿ ಮಾಡಿರುವ ಆದೇಶವನ್ನು ಶ್ರೀಮತಿ ಪಾರ್ವತಿ ಶೆಟ್ಟಿಯವರು ಪುತ್ತೂರು ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿ ಪ್ರಶ್ನಿಸಿದಾಗ ನೀಡಿ ನೀಡಿದ ಮಧ್ಯಂತರ ಆದೇಶವನ್ನು ಗೋಪಿನಾಥ್ ಶೆಟ್ಟಿಯವರು ಜಿಲ್ಲಾಧಿಕಾರಿಗಳ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸುವ ಮೂಲಕ ಪ್ರಶ್ನಿಸಿ ಆದೇಶ ಪಡೆದು ಅದನ್ನು ಪ್ರಶ್ನಿಸಿ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿಯನ್ನು ಸಲ್ಲಿಸಿ ರಿಮಾಂಡ್ ಆದ ಪ್ರಕರಣದಂತೆ ಜಿಲ್ಲಾಧಿಕಾರಿಗಳು ಮರು ತನಿಖೆ ನಡೆಸಿ ಆದೇಶ ಮಾಡಿರುವುದನ್ನು ಪುನಃ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸುವ ಮೂಲಕ ಪ್ರಶ್ನಿಸಿದ್ದು ಅದು ವಜಾಗೊಂಡಿರುತ್ತದೆ. ಕೇವಲ ಮಧ್ಯಂತರ ಆದೇಶವನ್ನು ಜಿಲ್ಲಾಧಿಕಾರಿಗಳು ತನಿಖೆ ನಡೆಸಿ ಉಚ್ಚ ನ್ಯಾಯಾಲಯವು ತನಿಖೆ ನಡೆಸಿ ಎರಡೆರಡು ಬಾರಿ ಆದೇಶ ಮಾಡಿರುವ ಮತ್ತು ಮಧ್ಯಂತರ ಆದೇಶವನ್ನು ಊರ್ಜಿತ ಇಟ್ಟಿರುವಾಗ ನ್ಯಾಯ ಯಾರ ಕಡೆ ಇದೆ ಎಂಬುದು ಸಾರ್ವಜನಿಕರೇ ಊಹಿಸಬಹುದಾಗಿದೆ. ಹಾಗೂ ಈ ಪ್ರಕರಣದಲ್ಲಿ ಗೋಪಿನಾಥ್ ಶೆಟ್ಟಿಯವರ ಅಳಿಯ ಎಂದು ಹೇಳಿಕೊಳ್ಳುವ ರಾಧಾಕೃಷ್ಣ ಬೊಳ್ಳೂರು ಪ್ರಕರಣದಲ್ಲಿ ಎಷ್ಟರ ಮಟ್ಟಿಗೆ ತನ್ನ ರಾಧಾ ರಾಜಕೀಯ ಪ್ರಭಾವ ಬೀರಿರಬಹುದೆಂದು ಸಾರ್ವಜನಿಕ ಸಾರ್ವಜನಿಕರೇ ನಿರ್ಧರಿಸಬಹುದು. ಗೋಪಿನಾಥ್ ಶೆಟ್ಟಿಯವರ ಜಮೀನು ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡರ ಒಂದು ಪಾಯಿಂಟ್ ನಾಲ್ಕು ಎಕರೆಗೆ ತಾಗಿಕೊಂಡಂತೆ ಸರ್ಕಾರಿ ಜಮೀನು ಇಲ್ಲದೇ ಇರುವಾಗ ಇವರಿಗೆ ಕುಮ್ಕಿ ಹಕ್ಕು ಬರಲು ಸಾಧ್ಯವೇ ಎಂಬುದನ್ನು ಸಾರ್ವಜನಿಕರೇ ಅರ್ಥೈಸಿಕೊಳ್ಳಬಹುದಾಗಿದೆ. ಅಲ್ಲದೆ ಸಹಾಯಕ ಆಯುಕ್ತರ ನ್ಯಾಯಾಲಯವು ಪ್ರಕರಣ ಸಂಖ್ಯೆ A D I S bar R E V bar S R bar ninety nine bar twenty two twenty three ಪ್ರಕರಣದಲ್ಲಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾಡಿದ ಆದೇಶದಲ್ಲಿ ಸ್ಪಷ್ಟವಾಗಿ ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡು ಎ ಜಮೀನು ಕದೀಮ್ ವರ್ಗ ಜಮೀನು ಎಂದು ದಾಖಲೆ ಇರದೇ ಇರುವುದನ್ನು ಮನಗಂಡು ಕುಮ್ಕಿ ಜಮೀನು ಎಂದು ಕೋರಿಕೆಯನ್ನು ತಿರಸ್ಕರಿಸುವುದಾಗಿದೆ.
ಗೋಪಿನಾಥ್ ಶೆಟ್ಟಿಯವರಿಗೆ ನೋಂದಾಯಿತ ದಸ್ತಾವೇಜಿನಂತೆ ಸರ್ವೆ ನಂಬರ್ ನೂರ ಎರಡು ಬಾರ್ ಎರಡರಲ್ಲಿ ಒಂದು ಪಾಯಿಂಟ್ ನಾಲ್ಕು ಎಕರೆ ಜಮೀನು ಹಿಸ್ಸೆ ಬಂದಿರುವಾಗ ಹಾಗೂ ಅವರ ತಾಯಿ ಯಮುನಮ್ಮನವರ ಜಂಟಿ ಹಿಸ್ಸೆಗೆ ಜುಮ್ಲಾ ನಾಲ್ಕು ಪಾಯಿಂಟ್ ಆರು ಎಕರೆ ಜಮೀನು ಬಂದಿದ್ದು, ಇದರಲ್ಲಿ ಮೂರು ಪಾಯಿಂಟ್ ಎರಡು ಎಕರೆ ರತಿನಾಥ್ ಶೆಟ್ಟಿಯವರಿಗೆ ಹಿಸ್ಸೆಗೆ ನೀಡಿ ಒಂದು ಪಾಯಿಂಟ್ ನಾಲ್ಕು ಎಕರೆ ಗೋಪಿನಾಥ್ ಶೆಟ್ಟಿಯವರ ಹಿಸ್ಸೆಗೆ ನೀಡಿದ ಬಳಿಕ ಐದು ಸೆನ್ಸ್ ಜಮೀನು ಯಾವ ಆಧಾರದ ಮೇಲೆ ದಾಖಲೆ ಮೇರೆಗೆ ಯಮುನಮ್ಮನವರಿಗೆ ಬಂದಿದೆ, ಎಲ್ಲಿಂದ ಬಂದಿದೆ, ದಸ್ತಾವೇಜು ಏನಿದೆ ಎಂಬ ಬಗ್ಗೆ ಕಂದಾಯ ಕಂದಾಯ ಇಲಾಖೆಯವರು ಹಾಗೂ ಗೋಪಿನಾಥ್ ಶೆಟ್ಟಿಯವರು ಅಥವಾ ರಾಧಾಕೃಷ್ಣ ಬೊಳ್ಳೂರು ದಾಖಲೆಗಳನ್ನು ಒದಗಿಸಿ ಒದಗಿಸಿರುವುದಿಲ್ಲ. ಆದುದರಿಂದ ಈ ಬಗ್ಗೆ ದಾಖಲೆ ದಾಖಲೆ ಒದಗಿಸಲು ಮಾಧ್ಯಮದ ಮೂಲಕ ಕೋರುತ್ತೇನೆ. ವಸ್ತುಸ್ಥಿತಿ ಹೀಗಿರುವಲ್ಲಿ ದಿನಾಂಕ ಐದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಧಾಕೃಷ್ಣ ಬೊಳ್ಳೂರು ಸುದ್ದಿಗೋಷ್ಠಿಯಲ್ಲಿ ಹೇಳಿದ ಅಂಶಗಳನ್ನು ನಾವು ಯಥಾವತ್ತಾಗಿ ಅಲ್ಲಗಳೆಯುತ್ತೇವೆ. ಶ್ರೀ ಜಲದುರ್ಗಾ ದೇವಸ್ಥಾನದ ವತಿಯಿಂದ ಆರಾಧಿಸಲ್ಪಡುವ ನಾಗನಕಟ್ಟೆಗೆ ಹೋಗುವ ಸಾರ್ವಜನಿಕ ದಾರಿ ಯಥಾವತ್ತಾಗಿ ಸಾರ್ವಜನಿಕವಾಗಿ ಮುಕ್ತವಾಗಿರುತ್ತದೆ. ಇದನ್ನು ಸಾರ್ವಜನಿಕರು ವೀಕ್ಷಿಸಬಹುದು. ರಾಧಾಕೃಷ್ಣ ಬೊಳ್ಳೂರಿನ ಮಾವನವರಿಗೆ ಕುಮ್ಕಿ ಹಕ್ಕು ಇರದೇ ಇರುವಾಗ ಕುಮ್ಕಿಗೆ ಹೋಗುವ ರಸ್ತೆ ಬಂದ್ ಮಾಡಿದೆ ಎಂಬ ಆರೋಪ ನಿರಾಧಾರವಾಗಿದೆ. ಅಲ್ಲದೆ ಅವರು ಸಿವಿಲ್ ನ್ಯಾಯಾಧೀಶರು ಹಾಗೂ ಜೆಎಂಎಫ್ಸಿ Sullia ಇವರ ನ್ಯಾಯಾಲಯದಲ್ಲಿ ಮೂಲ ದಾವೆ ಸಂಖ್ಯೆ ನಲವತ್ತಾರು ಬಾರ್ ಇಪ್ಪತ್ತ್ಮೂರರನ್ನು ನಮ್ಮ ವಿರುದ್ಧ ದಾಖಲಿಸಿ ಸರ್ಕಾರವನ್ನು ಪಕ್ಷಕಾರರನ್ನಾಗಿ ಮಾಡದೆ ಪರಿಹಾರ ಕೋರಿರುವುದಾಗಿದೆ. ಈ ದಾವೆಯಲ್ಲಿ ಸಹ ನಮ್ಮ ವಿರುದ್ಧ ತಾತ್ಕಾಲಿಕ ನಿರ್ಬಂಧ ನಿರ್ಬಂಧಾಜ್ಞೆಯನ್ನು ಕೋರಿದ್ದರೂ ಸಿಕ್ಕಿರುವುದಿಲ್ಲ. ದೇವಸ್ಥಾನದ ಜಾಗ ಸರ್ವೆ ನಂಬರ್ ಎಷ್ಟು ಎಂಬುದನ್ನು ಉಲ್ಲೇಖಿಸದೆ ನಿಖರತೆ ಇಲ್ಲದೆ ಮರನಾಶ ಮಾಡಿರುವುದಾಗಿ ಆರೋಪಿಸುವುದು ಕಪೋಲಕಲ್ಪಿತ ಹಾಗೂ ದುರುದ್ದೇಶಪೂರಿತ ಆರೋಪವಾಗಿದೆ. ದೇವಸ್ಥಾನದ ಜಾಗವೆಂದಾದಲ್ಲಿ ಆರೋಪ ಮಾಡಿರುವವರು ದಾಖಲೆ ಹಾಜರುಪಡಿಸಲಿ. ದಾಖಲೆ ರಹಿತ ಆಪಾದನೆ ಸರಿಯಲ್ಲ. ಜಲದುರ್ಗಾ ದೇವಿ ದೇವಸ್ಥಾನದ ನಾಗನಕಟ್ಟೆಯು ಅಲ್ಲಿ ಎರಡು ನಾಗನಕಟ್ಟೆ ಇದೆ. ಕೆಳಗಿನ ಕಟ್ಟೆ, ಕೆಳಗೆ ಒಂದು ಕಟ್ಟೆ ಉಂಟು, ಮೇಲೆ ಒಂದು ಕಟ್ಟೆ ಉಂಟು. ಕೆಳಗಿನ ಕಟ್ಟೆಯಲ್ಲಿ ಆರಾಧಿಸಿಕೊಂಡು ಬರುತ್ತಿದ್ದರೂ ಸಹ ಹಿಂದೆ ಇದ್ದ ಮೇಲಿನ ಕಟ್ಟೆಯಲ್ಲಿ ಪೂಜೆ ನಡೆಸುವ ಕ್ರಮ ಮುಂದುವರಿಸುವುದರಿಂದ ಈ ಸ್ಥಳದಲ್ಲಿ ಆರಾಧನೆ ಮಾಡುವಲ್ಲಿ ದೇವದಾಸ್ ಶೆಟ್ಟಿಯವರು ತನ್ನ ಆಕ್ಷೇಪ ಇಲ್ಲವೆಂದು ಹೇಳಿದ್ದಾರೆ. ಆದರೆ ರಾಧಾಕೃಷ್ಣ ತನ್ನ ಸುದ್ದಿಗೋಷ್ಠಿಯಲ್ಲಿ ಪ್ರೇಮನಾಥ್ ಶೆಟ್ಟಿಗೆ ಕುಮ್ಕಿ ಎಂದು ಹೇಳಿಕೆ ನೀಡುವುದು ಹಾಸ್ಯಾಸ್ಪದ. ಕಾರಣ ಪ್ರೇಮನಾಥ್ ಶೆಟ್ಟಿಗೆ ಕುಮ್ಕಿ ದರ್ಖಾಸ್ತಿನ ಜಾಗವು ಹಿಸ್ಸೆಗೆ ಬಂದಿರುವುದಾಗಿದೆ. ಅಲ್ಲದೆ ಸದರಿ ಜಾಗ ಭೂ ಸುಧಾರಣಾ ಕಾಯ್ದೆಯನ್ನಡಿ ಹಸೈನರ್ ಎಂಬುವರಿಗೆ ಅಧಿಭೋ ಅಧಿಭೋಗಾಧಿಕಾರಿಗೆ ಹಕ್ಕು ದೊರೆತಿದ್ದು ಮೇಲ್ಮನವಿಯಂತೆ ತನಿಖಾ ಹಂತದಲ್ಲಿದೆ. ಆದ್ದರಿಂದ ಆಪಾದನೆಗೆ ನಿಖರ ದಾಖಲೆ ಒದಗಿಸಲಿ. ಅವರ ಹೇಳಿಕೆ ನಿರಾಧಾರವಾಗಿದೆ. ರಾಧಾಕೃಷ್ಣ ಬೊಳ್ಳೂರು ಸರ್ಕಾರಿ ಜಾಗವನ್ನು ಡೀಪ್ ಮಾಡಿದ್ದೇವೆ ಎಂದು ಆರೋಪಿಸಿರುವುದು ಹಾಗೂ ಇದಕ್ಕೆ ಅನುಮತಿ ಬೇಕು ಎಂದು ಹೇಳಿಕೆ ನೀಡುವುದನ್ನು ನಿರಾಕರಿಸಲಾಗಿದೆ. ನಮ್ಮ ರಸ್ತೆಯನ್ನು ನಾವು ನಮ್ಮ ಸ್ವಂತ ಖರ್ಚಿನಿಂದ ವಾಹನಕ್ಕೆ ಸಂಚಾರ ಸಂಚಾರಕ್ಕೆ ಸರಿಪಡಿಸುತ್ತಿದ್ದೇವೆ ಹೊರತು ಇದರಿಂದ ಆರೋಪಿಸುತ್ತಿರುವವರಿಗೆ ಯಾವುದೇ ಬಾಧಕ ಇರುವುದಿಲ್ಲ. ರಾಧಾಕೃಷ್ಣ ಬೊಳ್ಳೂರು ತನ್ನ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿ, ತಾಲೂಕ್ ಪಂಚಾಯತ್ ಅಧ್ಯಕ್ಷ ಆಗಿ ಎಷ್ಟು ಪ್ರಕರಣದಲ್ಲಿ ಅನುಮತಿ ಪಡೆಯುತ್ತಾರೆ ಎಂಬುದನ್ನು ಸ್ಪಷ್ಟಪಡಿಸಲಿ. ಸ್ವತಃ ಈಗ ಅವರೇ ಸ್ವ ಸರ್ಕಾರಿ ಜಮೀನು ಅತಿ ಅತಿಕ್ರಮಣ ಮಾಡಿ ಜೆ ಸಿ ಬಿಯಿಂದ ಸುಮಾರು ಇಪ್ಪತ್ತು ಫೀಟ್ ಆಳ ಎಲ್ಲ ಜಾಗ ಅಗ್ದು ಅಂದಾಜು ಒಂದು ಇಪ್ಪತ್ತು ಮೂವತ್ತು ಸೆನ್ಸ್ ಜಾಗದಲ್ಲಿ ಮರಗಳನ್ನೆಲ್ಲ ಕಡಿದು ನೆಲಸಮ ಮಾಡಿ ಸ್ಥಳದಲ್ಲಿ ದೊಡ್ಡ ದೊಡ್ಡ ಮರ ಸಹಿತ ಕುರುಹುಗಳನ್ನು ಇರುವುದನ್ನು ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ಗಮನಿಸಬಹುದು. ಈ ಜಾಗಕ್ಕೆ ದಾಖಲೆ ಇದೆಯಾ? ದಾಖಲೆ ಇಲ್ಲದೆ ಇದನ್ನೆಲ್ಲ ಹೇಗೆ ಮಾಡಿದ್ರಿ? ಇದ್ದಲ್ಲಿ ನೀಡಿ. ದೇವದಾಸ್ ಶೆಟ್ಟಿಯವರು ಯಾರ ಮೇಲೆಯೂ ದಬ್ಬಾಳಿಕೆ ಮಾಡುವ ಅವಶ್ಯಕತೆ ಇಲ್ಲ. ಈ ಆರೋಪ ಸಹ ನಿರಾಧಾರ. ಸರ್ಕಾರವು ಭೂ ಸುಧಾರಣೆ ಕಾಯ್ದೆಯಡಿ ಜಾರಿಗೆ ತಂದ ನಿಯಮ ನಿಯಮಾವಳಿಯಂತೆ ನಮ್ಮ ಅಜ್ಜ ಮಂಜಣ್ಣ ಶೆಟ್ಟಿಯವರು ಉಳುಮೆ ಮಾಡುತ್ತಿದ್ದ ಜಮೀನಿಗೆ ಡಿಕ್ಲರೇಷನ್ ಅರ್ಜಿ ಸಲ್ಲಿಸಿ ಆದೇಶ ಪಡೆದು ಜಮೀನನ್ನು ಉಳುಮೆ ಮಾಡುತ್ತಿದ್ದಂತೆ ಭೂ ನ್ಯಾಯ ಮಂಡಳಿಯಿಂದ ಅಧಿಭೋಗಕ್ಕೆ ಹಕ್ಕು ಪಡೆದು ಪಹಣಿ ಪತ್ರ ದಾಖಲೆಗಳೊಂದಿಗೆ ಜಮೀನನ್ನು ಅನುಭವಿಸುತ್ತಿದ್ದು, ಅವರ ಮರಣಾನಂತರ ಪ್ರಸ್ತುತ ದೇವದಾಸ್ ಶೆಟ್ಟಿಯವರು ಅನುಭವಿಸುತ್ತಿದ್ದಾರೆ. ಇದನ್ನು ಪ್ರಶ್ನಿಸಲು ಗೋಪಿನಾಥ್ ಶೆಟ್ಟಿಯವರಿಗಾಗಲಿ ಅಥವಾ ಅವರ ಅಳಿಯ ರಾಧಾಕೃಷ್ಣ ಬೊಳ್ಳೂರಿಗಾಗಲಿ ಯಾವುದೇ ಅಧಿಕಾರ ಇರುವುದಿಲ್ಲ. ಆದರೆ ಮೇಲೆ ಹೇಳಿದ ಎಲ್ಲ ಅಂಶಗಳಿಂದ ವಿಚಲಿತರಾದ ರಾಧಾಕೃಷ್ಣ ಬೊಳ್ಳೂರು ಪರಿಶಿಷ್ಟ ಜಾತಿಯ ಜನರನ್ನು ಬಳಸಿಕೊಂಡು ಜಮೀನಿಗೆ ಹಕ್ಕು ಹೊಂದಿರದಿದ್ದರೂ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಅರ್ಜಿ ಸಲ್ಲಿಸಲು ಪ್ರೇರೇಪಿಸುವ ಮೂಲಕ ದೇವದಾಸ್ ಶೆಟ್ಟಿಯವರನ್ನು ಮನ್ನಿಸಲು ಪ್ರಯತ್ನಿಸಿರುವುದು ಎಷ್ಟು ಸರಿ ಎನ್ನುವುದು ಸಾರ್ವಜನಿಕರ ವಿವೇಚನೆಗೆ ಬಿಡಲಾಗಿದೆ. ಸ್ವತಃ ಗೋಪಿನಾಥ್ ಶೆಟ್ಟಿಯವರ ಹೆಸರಿನಲ್ಲಿ ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿ ಪಿಟಿಸಿಎಲ್ ಕಾಯ್ದೆ ಅನ್ವಯ ಮೇಲ್ಮನವಿ ದಾಖಲಿಸಿ ಮೇಲ್ಮನವಿ ವಜಾಗೊಂಡಿರುವುದು ಇದಕ್ಕೆ ಸಾಕ್ಷಿಯಾಗಿದೆ. ಜಮೀನು ಟ್ರೆಸ್ಪಾಸ್ ಆಗಿದೆ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ದೂರು ಬಂದಿರುವಾಗ ದೂರು ಸಲ್ಲಿಸಿದವರು ಯಾರು, ಅವರ ಸಂಸ್ಥೆ ನೋಂದಣಿ ಆಗಿದೆಯೇ, ಬಯಲಾಗಿದೆಯೇ ಎಂಬ ಬಗ್ಗೆ ಅರ್ಜಿದಾರರು ಸ್ಪಷ್ಟೀಕರಿಸಬೇಕು. ಆದರೆ ಈ ಪ್ರಕರಣದಲ್ಲಿ ಅಂಥ ಸ್ಪಷ್ಟೀಕರಣದ ದಾಖಲೆ ಇರುವುದಿಲ್ಲ. ಕುಮ್ಕಿಯಲ್ಲಿ ಹಕ್ಕು ಇರದ ಗೋಪಿನಾಥ್ ಶೆಟ್ಟಿ ಅವರಿಗೆ ಇದನ್ನು ಪ್ರಶ್ನಿಸುವ ಯಾವ ಅಧಿಕಾರವೂ ಇಲ್ಲ. ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದ ಆಗುಹೋಗುಗಳ ಬಗ್ಗೆ ಮತ್ತು ಗ್ರಾಮಕ್ಕೆ ಸಂಬಂಧಪಟ್ಟ ದೇವಸ್ಥಾನದ ಬಗ್ಗೆ ದೂರುಗಳು ಬಂದಾಗ ಸತ್ಯಾಸತ್ಯತೆ ತಿಳಿದುಕೊಂಡು ಗ್ರಾಮ ಪಂಚಾಯಿತಿಯಲ್ಲಿ ಮಾತುಕತೆ ಮಾಡಲು ಅವಕಾಶ ಇಲ್ಲವೆಂದು ಹೇಳುವುದು ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಹಾಗೂ ತಾಲೂಕು ಪಂಚಾಯತಿನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ರಾಧಾಕೃಷ್ಣ ಬೊಳ್ಳೂರಿಗೆ ನ್ಯಾಯಬದ್ಧತೆಯನ್ನು ಎತ್ತಿ ತೋರಿಸುತ್ತದೆ ಹಾಗೂ ಅವರೆಲ್ಲ ಹೇಳುವುದು ನ್ಯಾಯಬದ್ಧವೇ ಎಂಬುದು ಜನಸಾಮಾನ್ಯ ವಿವೇಚನೆಗೆ ಬಿಡಲಾಗಿದೆ. ಕಂದಾಯ ಇಲಾಖೆಯವರನ್ನು ರಾಜಕೀಯ ಪ್ರಭಾವದಿಂದ ವಿಚಲಿತಗೊಳಿಸಿ ಕಾನೂನುಬದ್ಧವಾಗಿ ಕೆಲಸ ಮಾಡಲು ಬಿಡದೆ ತನ್ನ ಪ್ರಭಾವ ಬೀರಿ ತನಗೆ ಬೇಕಾದಂತೆ ಆದೇಶ ಮಾಡಿಸಿಕೊಂಡು ಪುನಃ ಅವರನ್ನೇ ದೂರುವುದು ಬೊಳ್ಳೂರಿನ ಜಾಯಮಾನವಾಗಿದೆ. ದೇ ಜಲದುರ್ಗ ದೇವಸ್ಥಾನ ಯಮುನಮ್ಮನವರ ಕುಟುಂಬದ ಸೊತ್ತು ಎಂದಾದಲ್ಲಿ ಇದನ್ನು ದಾಖಲೆಗಳ ಮೂಲಕ ಮುಖ ಮೂಲಕ ಸ್ಪಷ್ಟಿ ಸ್ಪಷ್ಟಪಡಿಸಿ ನ್ಯಾಯಾಲಯದಲ್ಲಿ ವ್ಯವಹರಿಸಿ ಇತ್ಯರ್ಥಪಡಿಸಿಕೊಳ್ಳಲು ಯಾವುದೇ ಅಡಚಣೆ ಇರುವುದು ಕಂಡುಬರುವುದಿಲ್ಲ. ಕಂದಾಯ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ, ಪಂಚಾಯತ್ ಅಭಿವೃದ್ಧಿ ಇಲಾಖೆ, ಆರಕ್ಷಕ ಇಲಾಖೆ ಸ್ಪಂದಿಸುತ್ತಿಲ್ಲ ಎಂಬುದೆಲ್ಲ ಬೊಳ್ಳೂರು ಆಪ ಆಪಾದನೆಯಾಗಿದ್ದು, ಆಪಾದನೆಗೆ ಪೂರಕ ದಾಖಲೆಗಳಿಲ್ಲದೆ ರಾಜಕೀಯ ಪ್ರೇರಿತವಾಗಿ ತನ್ನ ಬೇಳೆ ಬೇಯಿಸಿಕೊಳ್ಳಲು ಇಲಾಖೆಗಳನ್ನು ಬಳಸಿಕೊಳ್ಳುತ್ತಿ ಕೊಳ್ಳುತ್ತಿರುವುದು ಹಾಗೂ ತನಗೆ ಹೇಳಿದಂತೆ ತಾನು ಹೇಳಿದಂತೆ ಸ್ಪಂದನೆ ದೊರೆಯದಿದ್ದರೆ ಆರೋಪಿಸುವುದು, ಇದು ಇವರ ಜಾಯಮಾನವಾಗಿದೆ.
ದೇವದಾಸ್ ಶೆಟ್ಟಿ ಅವರಿಗೆ ಹಾಗೂ ಅವರ ಪತ್ನಿಗೆ ತನ್ನ ಜಮೀನಿಗೆ ಬೇಲಿ ಹಾಕುವಷ್ಟು ಆದಾಯವಿದ್ದು, ಬೊಳ್ಳೂರಿನ ತಂತಿ ಮತ್ತು ಕಂಬದಲ್ಲಿ ಬೇಲಿ ಹಾಕುವ ಪ್ರಮೇಯ ಒದಗಿ ಬರಲಿಲ್ಲ. ಸುದ್ದಿಗೋಷ್ಠಿಯಲ್ಲಿ ಆರೋಪಿಸಿರುವ ಕಟ್ಟಡದ ಸಂಖ್ಯೆ ವಿಚಾರದಲ್ಲಾಗಲಿ, ಗೋಪಿನಾಥ್ ಶೆಟ್ಟಿಯವರ ಕುಮ್ಕಿ ಜಾಗದ ಕಟ್ಟಡ ಕಟ್ಟಿರುವುದಾಗಿ ಮಾಡಿರುವ ಆಪಾದನೆಯಾಗಲಿ, ಪ್ರೇಮನಾಥ್ ಶೆಟ್ಟಿಗೆ ಸೇರಿದ ಸರ್ಕಾರ ಜಾಗವೆಂದು ಹೇಳಿಕೊಳ್ಳು ಹೇಳುವುದರಲ್ಲಾಗಲಿ ಯಾವುದೇ ಸತ್ಯಾಂಶ ಇಲ್ಲ. ಈ ಬಗ್ಗೆ ದಾಖಲೆಗಳ ಪ್ರಕಾರ ಸಂಬಂಧಪಟ್ಟ ಪ್ರಾಧಿಕಾರದಲ್ಲಿ ದೃಢಪಡಿಸಲು ಬೊಳ್ಳೂರು ಮುಕ್ತವಾಗಿರುತ್ತಾರೆ. ಬೊಳ್ಳೂರರ ಪತ್ರಿಕಾಗೋಷ್ಠಿಯಲ್ಲಿ ಮಾಡಿರುವ ಆರೋಪ ನಿರಾಧಾರ, ಸುಳ್ಳು ಹಾಗೂ ಕಪೋಲ ಕಲ್ಪಿತ ಎಂಬುದನ್ನು ಈ ಮೂಲಕ ಸಾರ್ವಜನಿಕ ಸಾರ್ವಜನಿಕರಿಗೆ ಮನದಟ್ಟು ಮಾಡಲಾಗುತ್ತದೆ. ಗೋಪಿನಾಥ್ ಶೆಟ್ಟಿಯವರು ಬೊಳ್ಳೂರಿನ ಪ್ರೇರಣೆಯಿಂದ ಕುಮ್ಕಿ ಜಾಗ ತನಗೆ ಇಲ್ಲದಿದ್ದರೂ ಕುಮ್ಕಿ ಎಂದು ಪ್ರತಿಪಾದಿಸಿ ತನ್ನ ಜಮೀನಿನ ತುದಿಯಲ್ಲಿ ಐದು ಸೆನ್ಸ್ ಜಮೀನಿನ ನಿಖರ ದಾಖಲೆ ಇಲ್ಲದಿದ್ದರೂ ದಾಖಲೆ ರಹಿತವಾಗಿ ವಾದ ಮಂಡಿಸಿ ಭೂ ದಾಖಲೆ ಉಪನಿರ್ದೇಶಕರ ಕಾರ್ಯಾಲಯದಲ್ಲಿ ದಾವೆ ಸಲ್ ದಾಖಲಿಸಿ ದೇವದಾಸ್ ಶೆಟ್ಟಿಯವರನ್ನು ಪ್ರತಿವ ಪ್ರತಿವಾದಿಯನ್ನಾಗಿ ಮಾಡದೇ ಇದ್ದಾಗ ಅವರು ತನಿಖೆಯಲ್ಲಿ ತನ್ನನ್ನು ಸೇರ್ಪಡೆಗೊಳಿಸಲು ಅರ್ಜಿ ಸಲ್ಲಿಸಿದಾಗ ಅದಕ್ಕೂ ಆಕ್ಷೇಪಿಸಿ ಕಂದಾಯ ಇಲಾಖೆ ಪ್ರಭಾರ ತಹಶೀಲ್ದಾರರನ್ನು ತನ್ನ ರಾಜಕೀಯ ಪ್ರಭಾವ ಬಳಸುವ ಮೂಲಕ ಕುಮ್ಕಿ ಇಲ್ಲದಿದ್ದರೂ ಕುಮ್ಕಿ ಇದೆ ಎಂದು ನಿಯಮಗಳಿಗೆ ವಿರುದ್ಧವಾಗಿ ತಹಸೀಲ್ದಾರರವರಿಗೆ ಕುಮ್ಕಿ ಬಗ್ಗೆ ನಿರ್ಧರಿಸಲು ಅಧಿಕಾರ ಇಲ್ಲದಿದ್ದರೂ ಆದೇಶ ಮಾಡಿಸಿಕೊಂಡಿರುವುದಾಗಿದೆ. ಅಲ್ಲದೆ ಸಹಾಯಕ ಆಯುಕ್ತರ ನ್ಯಾಯಾಲಯದಲ್ಲಿ ಗೋಪಿನಾಥ್ ಶೆಟ್ಟಿಯವರ ಮುಖಾಂತರ ಪಿಟಿಸಿಆರ್ ಕಾಯ್ದೆಯನ್ನು ದುರ್ಬಳಕೆ ಮಾಡಿಕೊಂಡು L N D C R ಎರಡು ಬಾರ್ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂತೆ ಮೇಲ್ಮನವಿ ಸಲ್ಲಿಸಿ ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಇಪ್ಪತ್ತ್ಮೂರರಂದು ಸಹಾಯಕ ಆಯುಕ್ತರು ಮೇಲ್ಮನವಿಯನ್ನು ತಿರಸ್ಕರಿಸಿದರು. ತನ್ನೆಲ್ಲ ಪ್ರಭಾವ ನಡೆಯದೇ ಇರುವಾಗ ಹಾಗೂ ತನ್ನ ಪ್ರಭಾವದಂತೆ ಏನೂ ಆಗದೇ ಇದ್ದಾಗ ಹಂತ ಹಂತವಾಗಿ ತನ್ನ ಕುಕೃತ್ಯವನ್ನು ಮುಂದುವರಿಸಿಕೊಂಡು ಹೋಗುತ್ತಿರುವುದು ರಾಧಾಕೃಷ್ಣ ಬೊಳ್ಳೂರಿನ ಜಾಯಮಾನವಾಗಿದೆ. ಆದುದರಿಂದ ಸಾರ್ವಜನಿಕರು ಸತ್ಯಾಸತ್ಯತೆಯನ್ನು ಮನಗಂಡು ರಾಧಾಕೃಷ್ಣ ಬೊಳ್ಳೂರಿನ ಸುದ್ದಿ ಸುದ್ದಿಗೋಷ್ಠಿಯತ್ತ ಗಮನ ಹರಿಸಬಾರದಾಗಿ ಈ ಮೂಲಕ ಕೋರಿಕೊಳ್ಳ ಹೋಗಬೇಕು. ಹಾಗೆ ಹೋಗ್ತಾ ಇದ್ದೇವೆ. ಈಗ ನಾವು ಕೃಷಿ ಮಾಡ್ತಿರುವಂಥದ್ದು ನಮ್ಮ ಕೃಷಿಗೆ ಸಂಬಂಧಪಟ್ಟ ಈಗ ಅದು ಬಯಲು ಗದ್ದೆ. ಸೊ ಅಲ್ಲಿ ಬಯಲಲ್ಲಿ ನಮ್ಗೆ ಏನು ಒಂದು ಸಣ್ಣ ಕೃಷಿ ಉಪಕರಣ ಆಗಿ ಏನು ಅಲ್ಲಿ ಇಡುವಾಗಿಲ್ಲ, ಮಳೆ ನೀರೆಲ್ಲ ಬರುವಂತ ಜಾಗ, ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿದ್ರು. ಮತ್ತೆ ಅದರಲ್ಲಿ ಸಹ ಕೃಷಿ ಉಂಟು. ಈಗ ಮೂವತ್ತೈದು ವರ್ಷದ ಅಡಿಕೆ ಮರ ಉಂಟು, ದೊಡ್ಡ ದೊಡ್ಡ ಮರ ತಂದು ನಟ್ಟರು ಅಂತ ಹೇಳಿ ಮೂವತ್ತೈದು ವರ್ಷದ ಮರವನ್ನು ಯಾರಾದ್ರು ತಂದು ನಡ್ಲಿಕ್ಕೆ ಆಗ್ತದ? ಅಲ್ಲ, ಹದಿನೆಂಟು ವರ್ಷದ ತೆಂಗಿನ ಮರವನ್ನು ಯಾರಾದ್ರು ತಂದು ನಡ್ಲಿಕ್ಕೆ ಆಗ್ತದ? ನಾವು ಇಷ್ಟು ವರ್ಷದಿಂದ ಇದ್ದೇವೆ, ಅವರಿಗೆ ಈಗ ಸಡನ್ ಆಗಿ ಯಾಕೆ ಎಲ್ಲ ನೆನಪಾಯಿತು? ಹದಿನೆಂಟು ವರ್ಷ ಆಗಿರೋ ಮರ ಅವರ ಅವರಿಗೆ ಸಹ ಬಂದು ನೋಡ್ತಾ ಇರ್ಬೋದಿತ್ತಲ್ಲ, ಆಗ ಗೊತ್ತಾಗ್ತಿರ್ಲಿಲ್ಲ ಅವರಿಗೆ, ಈಗ ಯಾಕೆ ಬರ್ಬೇಕು? ಇದರ ಹಿಂದೆ ಸುಮಾರು ವಿಷಯ ಉಂಟು, ಅದು ಅದಕ್ಕೋಸ್ಕರ ಇರ್ಬೋದು.
ನಾವು ಯಾರಿಗೆ ಸಹ ಉಪದ್ರ ಕೊಡ್ಲಿಕ್ಕೆ ಹೋಗುದಿಲ್ಲ. ನಮ್ಮ ವಿಷಯಕ್ಕೆ ಸಹ ಯಾರು ಬರಬಾರದು. ಬಂದ್ರೆ ಕಾನೂನಾಗಿ ಹೇಗೆ ಹೋಗ್ಬೇಕು ಹಾಗೆ ಹೋಗ್ತಾರೆ. ಈಗ ಬೇರೆಯವರ ಹತ್ರ ದಬ್ಬಾಳಿಕೆ ಮಾಡ್ತಾರೆ ಅಂತ ನಮ್ಮ ಹತ್ರ ದಬ್ಬಾಳಿಕೆ ಮಾಡಿದ್ರೆ ಅದು ನಡೆಯುವುದಿಲ್ಲ. ಈಗ ಗೊತ್ತಾಗ್ತಾ ಉಂಟಲ್ಲ ಕಾನೂನಲ್ಲಿ ಹೇಗೆ ನ್ಯಾಯ ಯಾರ ಕಡೆ ಉಂಟು, ನ್ಯಾಯ ಯಾರ ಕಡೆ ಇಲ್ಲ ಅಂತ ಎಲ್ಲ ಈಗ ಎಲ್ಲರಿಗೂ ತಿಳುವಳಿಕೆ ಆಗ್ತಾ ಉಂಟು. ಸೋತಾಗ ಆಬ್ವಿಯಸ್ಲಿ ಇಂಥ ವಿಷಯಕ್ಕೆಲ್ಲ ಹೋಗ್ತಾರೆ, ಬೇರೆ ಮೂಲಗಳ ಮೂಲಕ ತಿರ್ಗಾ ದಬ್ಬಾಳಿಕೆ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಷ್ಟೇ. ಅಲ್ಲೆಲ್ಲ ಹೋಗ್ತದೆ ಆ ಲೈನ್. ಸೊ ಅದಕ್ಕೋಸ್ಕರ ಅಷ್ಟು ಜ ಆ ಲೈನ್ ಅಲ್ಲಿ ಹೋದ್ರು ಸಹ ನಮಗೆ ಅಲ್ಲಿ ಆ ಜಾಗ ಎಲ್ಲ ನಮಗೇನು ಬೇಡ. ನಮಗೆ ರಸ್ತೆ ಏನು ಉಂಟು ಈಗ, ಆ ರಸ್ತೆ ಬಂದು ಬಂದು ಬರ್ತಾ ಇರೋದು ಅದು ನಮ್ಮ ಅನುಭವದಲ್ಲಿ ಉಂಟು, ಅದಷ್ಟೇ ನಾವು ಹೇಳ್ತಾ ಇರೋದು. ಅದಕ್ಕಿಂತ ಆಚೆ ಬನದ ಜಾಗ ಎಲ್ಲ ಏನುಂಟು ಅದು ನಮ್ಮ ಜಾಗ, ಅದು ನಮ್ಮ ಜಾಗ ಅಂತ ನಮಗೆ ಹೇಳಲಿಕ್ಕೆ ಸಹ ಇಲ್ಲ. ಆದ್ರೆ ನಕ್ಷೆ ಪ್ರಕಾರ ಹಾಗೆ ಬರ್ತದೆ, ಅದೇ ವಿಷಯ.
ನಕ್ಷೆಯಲ್ಲಿ ಬಣದ ಜಾಗ ಎಲ್ಲ ನಮ್ಮ ಕುಮ್ಕಿ ಅಂತ ನಮೂದು ಮಾಡಿ ತಹಶೀಲ್ದಾರರೇ ವರದಿ ಕೊಟ್ಟಿದ್ದಾರೆ, ಎಲ್ಲ ದಾಖಲೆ ಇದೆ.
ಸರ್ವೆ ಡಾಕ್ಯುಮೆಂಟ್ಸ್ ಉಂಟದು.
ಆ ಉದ್ದೇಶ ನಾವು ನಾಗನ ಕಟ್ಟೆ ನಮಗೆ ಬೇಕು, ನಾಗಬನ ನಮಗೆ ಬೇಕು, ಯಾರು ಬಂದು ಇದು ಮಾಡೋದು, ಅದಕ್ಕೆ ನಾವು ನಾಗನ ನಾಗನ ಜಾಗ ನಾವು ಬಿಡ್ತೇವೆ ಅಂತ ಹೇಳಿರುವುದು ಅವರು. ನಮ್ಮ ಸ್ವಾಧೀನದಲ್ಲಿ ಇದ್ದ ಕಾರಣ ನಾವು ಹೇಳಿರೋದು.
ನಾಗನ
ಇದಕ್ಕೆ ಬೊಳ್ಳೂರಿಗಾಗಲಿ ಅವರ ಯಾರಿಗೂ ಅವರ ಸಾಹಿತ್ಯರಿಗಾಗಲಿ ಯಾವುದೇ ಹಕ್ಕು ಇರುವುದಿಲ್ಲ. ದೇವಸ್ಥಾನದವರು ಏನು ಹೇಳಿದ್ರು ನಾವು ಬದ್ಧ.
ಈಗ ನಾಗನ ಬನದ ಜಾಗ ನಿಮ್ಮ ಅಂಡರ್ಲಿ ಇತ್ತು, ಅದನ್ನು ನೀವು
ಹೌದು, ಅಲ್ಲ, ದೇವಸ್ಥಾನದ ನಾಗಬನ ಬೇರೆನೇ ಉಂಟು,
ದೇವರಿಗೆ ಅದು ದೇವಸ್ಥಾನದೇ, ದೇವಸ್ಥಾನದ ನಾಗಬನ ಬೇರೆ ಉಂಟು.
ಹಾಂ.
ಬೇರೆನೇ ಉಂಟು.
ಇದು ಈಗ ಅಲ್ಲಿ ಇನ್ನೊಂದು ಮೇಲೆ ಇನ್ನೊಂದು ಬನ ಉಂಟು, ಅದು ನಮ್ಮ ಕುಂಕಿ ಏನು ಮೆಜರ್ಮೆಂಟ್ ಆಗಿ ಇತ್ತು ಅದರ ಒಳಗಡೆ ಬರ್ತದೆ. ಆದರೆ ಅದನ್ನು ನಾವು ಯಾವತ್ತೂ ಸಹ ಕ್ಲೇಮ್ ಎಲ್ಲ ಮಾಡ್ಲಿಕ್ಕೆ ಹೋಗುದು, ಅದು ದೇವರಿಗೆ ಸಂಬಂಧಪಟ್ಟದ್ದು, ದೇವರಿಗೆ, ಮನುಷ್ಯರಿಗಲ್ಲ. ಅದು ಸಹ ತುಂಬಾ ಅಗಲ ಕಮ್ಮಿ ಇದ್ದ ರೋಡ್.
ಕಚ್ಚಾ ರಸ್ತೆ, ಕಚ್ಚಾ ರಸ್ತೆ.
ಹಾ,
ಅಲ್ಲ, ನಾಗನ ಕಟ್ಟೆಗೆ ರೋಡು ರಸ್ತೆ ಬೇರೆನೇ ಉಂಟು. ಇದು ನಮ್ಮ ಪರ್ಸನಲ್ ರೋಡ್,
ನಮ್ಮ ನಮಗೆ ಬರಲಿಕ್ಕೆ ಇರುವ ರೋಡನ್ನು ನಾವು ಅದನ್ನು
ಖಾಸಗಿ
ಇದು ಮಾತ್ರ ನಾಗನಕಟ್ಟೆಯಿಂದಾಗಿ ದಾಖಲೆ ಉಂಟು, ಅಲ್ಲಿಂದಾಗಿ ತಿರುಗ್ತದೆ. ಅದನ್ನು ದೊಡ್ಡ ಗಾಡಿ ಬರಲು ಅಸಾಧ್ಯವಾದ ಕಾರಣ ಸ್ವಲ್ಪ ರಸ್ತೆಯನ್ನು ಅಗಲೀಕರಿಸಿದೆ ಅಷ್ಟೇ ವಿಚಾರ, ಬೇರೆ ಏನಿಲ್ಲ.
ಈಗ ಗೊಬ್ಬರದ ಗಾಡಿ ಎಲ್ಲ ಬಂದಾಗ ಅವರು ಯಾವಾಗಲೂ ಅಲ್ಲಿಗೆ ಬರುವುದಿಲ್ಲ. ಅದು ಈಗ ಇಷ್ಟು ತುಂಬ ಸ್ಟೀಪ್, ಕೆಳಗೆ ಹತ್ತಿ ಇಳಿದು ಮತ್ತೆ ತಿರ್ಗಾ ಹತ್ತಬೇಕು, ಮತ್ತೆ ತಿರ್ಗಾ ಇಳಿಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ಅಗಲ ಮಾಡಿ ಅವರಿಗೆ ಕೊಟ್ಟಾಗ ಈಗ ಅವರಿಗೆ ಬರ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹಾಗೆ ಮಾಡಿದ್ರು.
ಗಾಡಿ ರಸ್ತೆ ರಸ್ತೆಯನ್ನು ಸ್ವಲ್ಪ ಬ್ರಾಡ್ ಮಾಡಿದ್ದು ಅಷ್ಟೇ, ಮಾಡಿದ ಕೆಲಸ ಅಷ್ಟೇ.
ಈಗ ಈಗ ನಾವು ದೇವಸ್ಥಾನದ ಆಡಳಿತ ಮಂಡಳಿ, ಗ್ರಾಮ ಪಂಚಾಯತ್ ಅವರಿಗೆಲ್ಲ ಸ್ಪಂದಿಸ್ತೇವೆ, ಅವರು ಹೇಳಿದಾಗೆ ನಾವು ಕೇಳ್ತೇವೆ. ಆದರೆ ಬೊಳ್ಳೂರಿಗೆ ಆಗಲಿ ಅವರ ಹಿತೈಷಿಗಳಿಗಾಗಲಿ ಈ ಬಗ್ಗೆ ಯಾವುದೇ ಸಂಬಂಧ ಇಲ್ಲ. ಅವರು ಉದ್ದೇಶಪೂರ್ವಕವಾಗಿ ನಮ್ಮನ್ನು ಕೆಣಕುವ ಉದ್ದೇಶದಿಂದ ಬಂದಿದ್ದಾರೆ. ಎಲ್ಲ ನ್ಯಾಯಾಲಯದಲ್ಲಿ ದಾವೆ ಇದ್ದರು, ದಾವೆ ನಮ್ಮ ಪರ ಆಗಿದ್ದರು, ಕೆಲವು ದಾವೆ ಹೂಡಿದ್ದಾರೆ, ನಾವು ಯಾವುದೇ ದಾವೆ ಹೂಡಿಲ್ಲ. ಈಗ ಇಲ್ಲಿ ಸಿವಿಲ್ ಕೋರ್ಟಲ್ಲಿ O S number forty six ಅದು ತನಿಖೆಯಲ್ಲಿ ಉಂಟು, ತನಿಖಾ ಹಂತದಲ್ಲಿ. ಈಗ ಎಲ್ಲ ಮೇಲಾಧಿಕಾರಿಗಳು ಇದು ಸಿವಿಲ್ ನ್ಯಾಯದಲ್ಲಿ ನೋಡಿಕೊಳ್ಳಬಹುದು ಎಂಬ ಎಂದು ನಮಗೆ ಹೇಳ್ತಿದ್ದಾರೆ. ನಾವು ಯಾವುದಕ್ಕೂ ಬದ್ಧ.
ಎಲ್ಲ ದಾಖಲೆ ಹೊಂದಿರ್ತೇವೆ. ನಾವು ಅನಧಿಕೃತವಾಗಿ ಏನು ಮಾಡಿರಲಿಲ್ಲ.
ದಾವೆ ಕೇಸ್ ಏನಿಲ್ಲ,
ಇಲ್ಲ ಇಲ್ಲ, ನಮಗೆ ಅದರಲ್ಲಿ ನಾವು ಯಾವುದರಲ್ಲೂ ವಿರುದ್ಧ ಇಲ್ಲ.
ಅಲ್ಲ ಆಗಲ್ಲ. ಏನಾದ್ರು ಇತ್ತ ಹಿಂದೆ ಏನಾದ್ರು?
ಇಲ್ಲ ಇಲ್ಲ
ಇಲ್ಲ.
ಏನು ಏನು ಸರ್?
ಈ ದೇವಸ್ಥಾನ ಮತ್ತು ಇಲ್ಲ, ಹಾಗೇನಿಲ್ಲ.
ಇಲ್ಲ ಇಲ್ಲ, ನಾನು ದೇವಸ್ಥಾನಕ್ಕೆ ಹೋಗುವ, ನಾನು ನಾನು ನಂಬಿಕಸ್ಥ ದೇವರನ್ನು.
ಹೌದು.
ನಾಗ ಮತ್ತು ನಮ್ಮ ನಾಗ ಮತ್ತು ಜಲದುರ್ಗೆ ಇದಕ್ಕೆ ಅವರೇ ಅವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡಲಿ ಅಷ್ಟೇ, ಬೇರೆ ಹೇಳಲ್ಲ.
ನಿಮಗೆ ನಿಮಗೆ ಅದನ್ನು ಮಾತುಕತೆ ಮಾಡಿ ಬಗೆಹರಿಸ್ಬೋದಲ್ಲ. ಈಗ ದೇವಸ್ಥಾನದವರು ನಿಮ್ಮೊಟ್ಟಿಗೆ ಒಳ್ಳೆಯದಲ್ಲಿದ್ದಾರೆ, ಊರಿನವರು
ಏನು ಸರ್? ಹಾ
ಮಾಜಿ ಪಂಚಾಯತ್.
ಒಳ್ಳೆಯಲ್ಲಿದ್ದಾರೆ, ಅದನ್ನೊಂದು ಮಾತುಕತೆ ಮಾಡಿ ಬಗೆಹರಿಸ್ಬೋದಲ್ಲ.
ಹಾ ನಾವು ಈ ಒಪ್ಪಿದ್ದೇವೆ, ದೇವಸ್ಥಾನದವರು ಒಪ್ಪಿದ್ದೇವೆ, ಪಂಚಾಯತ್ನವರು ಒಪ್ಪಿದ್ದೇವೆ.
ಹಾ, ನಮಗೇನು ಅಭ್ಯಂತರ ಇಲ್ಲ.
ನೀವು ಹೇಗೆ ಹೇಳ್ತೀರಿ ಅಂತ. ನಾವು ನಮ್ಮ ರಸ್ತೆಯನ್ನು ಬೇಕಾದ್ರೆ ದೇವಸ್ಥಾನದ ರಸ್ತೆ ಮಾಡೋದು ನಮ್ಮ ಏನು ಅಭ್ಯಂತರ ಇಲ್ಲ. ದೇವಸ್ಥಾನ ಆದರೆ ಪಂಚಾಯತ್ ರಸ್ತೆ ಬೇರೆನೇ ಉಂಟು, ನಾಗಬನಕ್ಕೆ ಬರುವ ದಾರಿ ಅಂತ ಬೇರೆ ಮೊದಲು ಉಂಟು ಉಂಟು.
ಅದು ಮುಂಚೆನೇ ಒಂದು ಪಂಚಾಯತ್ ರಸ್ತೆ ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಅಂದ್ರೆ ಅಲ್ಲಿ ಸುತ್ತಮುತ್ತ ಇರುವುದೆಲ್ಲ ಪಟ್ಟ ಜಾಗನೇ. ಸೊ ಅಲ್ಲಿವರೆಗೆ ರಸ್ತೆ ಉಂಟು ಅಷ್ಟೇ.
ಅದರಲ್ಲೇ ಅವರು ಇಷ್ಟು ಸಮಯವೂ ಓಡಾಡ್ತಾ ಇದ್ದರು. ಈಗ ನಾವು ಇದನ್ನು ಬ್ರಾಡ್ ಮಾಡಿದಾಗ ಅವರಿಗೆ ಎಚ್ಚರ ಅಷ್ಟೇ ಆಗಿರುವುದು ಅಷ್ಟೇ.
ಈಗ ಅವರೆಂತ ಹೇಳುದು, ಆ ರಸ್ತೆಯನ್ನು ಎಂತ ಮಾಡಬೇಕಂತ ಹೇಳ್ತಾರೆ. ಈಗ ಅವರು ನೀವು ರಸ್ತೆಯನ್ನು ಅಗಲ ಮಾಡಿದ್ದಕ್ಕೆ ಅವರು ಇಷ್ಟೆಲ್ಲ ವಿಚಾರ.
ಅದೇ ಸಮಸ್ಯೆ.
ಇಲ್ಲ ಇಲ್ಲ ಇಲ್ಲ, ಅದಂದ್ರೆ ಒಬ್ರು ಸರಿಯಾಗಿ ಊಟ ಮಾಡೋದು ಅವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ ಅಂತ ಮನುಷ್ಯರು ಅವರು. ಅವರು ಮತ್ತು ಅವರ ಸಹಚರ ಮಾತ್ರ, ಬೇರೆ ಯಾರಿಲ್ಲ.
ಅವರದೇ ಒಂದು ನಾಲ್ಕು ಫ್ಯಾಮಿಲಿ ಇದೆ, ನಾಲ್ಕು ಫ್ಯಾಮಿಲಿ ಎಲ್ಲ
ಅವರದೇ ಒಂದು ಗ್ಯಾಂಗ್ ಉಂಟಲ್ಲಿ. ಅವ್ರು ಊರವರಿಗೆ ಯಾರಿಗೂ ಅವರಲ್ಲಿ ಇದಿಲ್ಲ ಅಷ್ಟು ಅಂತ ಅಂತ ನೇಚರ್. ನಾವು ಹೇಳಿದ ಅವರ ಜಾಯಮಾನವೇ ಹಾಗೆ ಅಂತ ಹೇಳಿದವ. ಈಗ ನಾವು ಏನಿಲ್ಲ, ನಾವು ಸತ್ಯಾಸತ್ಯತೆ ಬಗ್ಗೆ ಹೇಳ್ತಿದ್ದೇವೆ. ನೆಕ್ಸ್ಟ್ ನಮಗೆ ತೊಂದರೆ ಉಂಟು, ನಾವು ಸಂಪೂರ್ಣ ಮಾಹಿತಿಯನ್ನು ನೀಡಲು ಬದ್ಧರಿದ್ದೇವೆ.
ಈಗ ಮೊನ್ನೆ ಅದೇನು ದೂರೆಲ್ಲ ಕೊಟ್ಟ ಮೇಲೆ ಯಾರಾದ್ರು ಬಂದಿದ್ರ ಕಂದಾಯ ಇಲಾಖೆಯ
ಹ್ಮ್ ಎಲ್ಲ ಬಂದ
ಏನು ಕೆಲಸ ಮಾಡಬೇಡಿ ಅಂತ ಹೇಳಿದ್ರು.
ಹೌದು.
ಹೋಗಿ ಹೋಗಿ
ನಾವು ಮಾಡ್ತಾಲೇ ಇಲ್ಲ, ನಾವು ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಆಚೆ ಬೇರೆ ಒಂದು ರಸ್ತೆ ಇತ್ತು ಎಲ್ಲರಿಗೂ ಆಗುವಂತೆ ಸಾರ್ವಜನಿಕ.
ಅಲ್ಲ, ಈ ರ- ಈ ನಿಮ್ಮಲ್ಲಿ ಇರುವ ದಾವೆಗೂ ಮತ್ತು ಈ ರೋಡಿಗೂ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ, ಸಂಬಂಧ ಏನು ಸಂಬಂಧ?
ರೋಡ್ ಮುಂಚಿನಿಂದ ಇದ್ದ ರೋಡ್
ಅದು ಬೇರೆ, ಅದು ಬೇರೆ. ನಿಮಗೆ ಈ ಲ್ಯಾಂಡ್
ಗೋಪಿನಾಥ್ ಶೆಟ್ಟಿ ಅವರ ಮಗಳು ಮಧುಮತಿ ಶೆಟ್ಟಿ, ಇವರಿಗೆ ಅವರಿಗೆ ಕುಮ್ಕಿ ಬರ್ತದೆ ಅಂದ್ರೆ ನಾವು ಎರಡು ಸಾವಿರ ಆರರಲ್ಲಿ ಖರೀದಿಸಿದ್ವಿ ಇದ್ದ ಜಾಗ. ಅದಕ್ಕೆ ಕುಮ್ಕಿ ನಾವು ಮೊದಲಿನ ನನ್ನ ತಂದೆ ಐವತ್ತೆಂಟನೇ ಸಾವಿರದ ನೂರ ಐವತ್ತನೇ ಇಸವಿಯಿಂದಲೇ ಅದನ್ನು ಅನುಭವ ಮಾಡ್ತಿದ್ದರು. ಈ ಮೊದಲು ಸುಬ್ರಾಯ ಭಟ್ ಎಂಬುವರು ನಮ್ಮಲ್ಲಿ ದಾವೆ ಹೂಡಿ ಹೈಕೋರ್ಟ್ನಲ್ಲಿದ್ದು ಎಲ್ಲ ತುಂಬಾ ತೊಂದರೆ ಮಾಡಿದ್ದಾರೆ ಇವರೆಲ್ಲ ಸೇರಿಸಿ.
ಇದು ಆಗ ಉಂಟು. ಸುಬ್ರಾಯ ಭಟ್ಟ ಸಹ ನಮಗೆ ಎಗೇನ್ಸ್ಟ್ ಆಗಿದ್ದದ್ದು ಅದನ್ನೆಲ್ಲ.
ಆ ಆ ಕೇಸು ಮತ್ತೆ ನಮಗೆ ನಮ್ಮ ಪರ ಜಡ್ಜ್ಮೆಂಟ್ ಆದ ನಂತರ ಅವರು ಬಂದಿಲ್ಲ. ಈಗ ಎರಡು ಸಾವಿರದ ಆರರಲ್ಲಿ ಆ ಉಮಾಶಂಕರ್ ಎಂಬುವರು ಸುಬ್ರಾಯ ಭಟ್ರಿಂದ ಉಮಾಶಂಕರ್ ಜಾಗ ತಗೊಂಡು, ಉಮಾಶಂಕರ್ ಅವರು ಖರೀದಿಸಿದಾಗ ಅವರು ನಿಮಗೆ ತಗೊಳ್ಳಿ ಸರ್, ನಮಗೆ ಬೇಡ ಅಂತ ಹೇಳಿ ನಾವು ನಮಗೆ ಅನುಕೂಲ ಅಂತ ತಗೊಂಡು ಅದಕ್ಕೆ ತಾಗಿ ಕುಮ್ಕಿ ಜಾಗ.
ಸರ್ಕಾರದ.
ಹೌದು ಹೌದು, ಸರ್ಕಾರಿ ಜಾಗ.
ಈಗ ಈ ಎರಡು ಸಾವಿರದ ಆರರಲ್ಲಿ ಪರ್ಚೇಸ್ ಮಾಡಿದ ಜಾಗದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡನೇ ನವೆಂಬರ್ ತಿಂಗಳಲ್ಲಿ ಬೊಳ್ಳೂರು ಮತ್ತು ಅವರ ಪತ್ನಿ ಬಂದು ನಮಗೆ ಹೀಗೆ ತೊಂದರೆ.
ಅಲ್ಲಿವರೆಗೆ ಯಾರು ಬರಲಿಲ್ಲ.
ಹದಿನೆಂಟು ವರ್ಷ ಬಳಿಕ ಅಷ್ಟರ ನಮಗೆ ಯಾರು ಬಂದಿಲ್ಲ. ಒಳ್ಳೆ ಮಾತಾಡ್ತಿದ್ರು. ಅದ ನಂತರ ಏನು ನಮ್ಮಲ್ಲಿ ಏನು ಡಿಮಾಂಡ್ ಮಾಡಿದ್ರು, ನಾವು ಸರ್ಕಾರಿ ಜಾಗ ಒಂದು ಪೈಸೆ ಕೊಡುದಿಲ್ಲ ಅಂತ ಹೇಳಿ, ಆಗ ನಿಮ್ಮನ್ನು ಬಿಡುವುದಿಲ್ಲ, ಬೇರೆ ಜಾಗದಲ್ಲಿ ನೋಡ್ತೇವೆ ಏನೆಲ್ಲ ನಮಗೆ ಇದು ಮಾಡಿದ್ರು.
ಎಷ್ಟು ಇದು ಸರ್ಕಾರಿ ಜಾಗ ಎಷ್ಟುಂಟು ಈ ಕುಮ್ಕಿ ಜಾಗ?
ಅದು ನೈಂಟಿ ಏಟ್ ಬಾರ್ ಟು ಪೂರ್ತಿ ಸರ್ಕಾರಿ ಜಾಗ.
ಒಂದು ಎಕರೆ ಹದಿನೈದು ಸೆಂಟ್ಸ್ ಅಂತ ಮಾರ್ಕ್ ಮಾಡಿದ್ರು. ನಮಗೆ ಆಕ್ಚುಲಿ ಒಂದೂವರೆ ಎಕರೆ ಇತ್ತು, ಒಂದೂವರೆ ಎಕರೆ ಇತ್ತು.
ನಮ್ಮ ಸ್ವಾಧೀನದಲ್ಲಿ ಒಂದೂವರೆ ಎಕರೆ ಇದೆ.
ಆಗ ಫಸ್ಟಿಗೆ ಬೊಳ್ಳೂರು ಬಂದು ಇದು ಇಷ್ಟು ನಾವು ತಗೊಳ್ತೇವೆ, ನಾವು ಒಳ್ಳೆಯದು ಮುಗಿಸುವ ಅಂತ ಹೇಳಿದ್ರು ಫಸ್ಟಿಗೆ.
ಅವರು ಚೆನ್ನಾಗಿದ್ದರು ನಮ್ಮ ಹತ್ರ.
ಅದಕ್ಕೆ ನಮ್ಮ ಒಂದು ಎಂಟು ತೆಂಗಿನ ಮರ ಎಲ್ಲ ಡೆಮಾಲಿಷ್ ಮಾಡಿದ್ದಾರೆ. ಅದನ್ನು ಎಲ್ಲ ಫೋಟೋ ಎಲ್ಲ ಉಂಟು, ಫೋಟೋ ಇದು ಮಾಡಿ ಎಲ್ಲ ಇದರಲ್ಲಿ ಎಲ್ಲ ಜೆ ಸಿ ಪಿಯಲ್ಲಿ ಎಲ್ಲ ನೆಲಸಮ ಮಾಡಿದ್ದಾರೆ. ದೊಡ್ಡ ದೊಡ್ಡ ಮರಗಳನ್ನು ಕಡಿದ್ದಾರೆ. ಆಗ ಅವರಿಗೆ ಯಾವುದೂ ಇಲ್ಲ, ಮರ ಕಡಿಬಾರ್ದು, ಡೀಪ್ ಮಾಡಬಾರ್ದು, ಆ ಕಾನೂನು ಅವರಿಗೆ ಇಲ್ಲ. ಹೌದು, ಎಲ್ಲ ದಾಖಲೆ ನಮ್ಮಲ್ಲಿ ಉಂಟು. ಅದನ್ನೆಲ್ಲ ನ್ಯಾಯಾಲಯದ ಮುಂದೆ ಹಾಜರುಪಡಿಸ್ತೇವೆ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.